ಯಾರ ಮೊಬೈಲಲ್ಲಿ ಯಾರು ಕಾಲ್ ಲಿಸ್ಟನ್ನು ಚೆಕ್ ಮಾಡೋ ಅಭ್ಯಾಸ ಇದೆ? ಓಕೆ, ಹೇಳಿ ರವಿ.
ಸರ್, ಆಲ್ಮೋಸ್ಟು ನನ್ನ ಮೊಬೈಲ್ ಜಾಸ್ತಿ ಚೆಕ್ ಮಾಡೋದು ಅವರೇನೆ, ಲಿಸ್ಟ್ ಆಗಿರ್ಬೋದು, ಹಾಗಾಗಿ ಅವರೇ ಜಾಸ್ತಿ ಚೆಕ್ ಮಾಡ್ತಾರೆ ಸರ್.
ಹಾಂ ಹ್ಞೂ ಹ್ಞೂ ಕಾರಣ ಏನಂತೆ?
ಕಾರಣ ಅಂತಂದರೆ ಕೆಲವೊಂದೊಂದು ಸಲ ನಾನು ಮನೆಯದೇನೋ ಅಪ್ಡೇಟ್ಸ್ ಇದ್ದಾಗ ಕೆಲವೊಂದು ಮಕ್ಕಳ ವಿಚಾರ ಆಗಿರ್ಬೋದು, ನಾನು ಮರೆಯೋದು ಜಾಸ್ತಿ ಕೆಲವೊಂದು ವಿಚಾರ, ಆ ಒಂದು ಉದ್ದೇಶಕ್ಕೆ ಜಾಸ್ತಿ ಅವರು ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ, ಅಷ್ಟೇನಾ?
ನಾನು ಹೇಳಿರಲ್ಲ, ಅವ್ರು ಇನ್ಫಾರ್ಮ್ ಮಾಡಿರಲ್ಲ ಅನ್ನೋದು, ಹಾಗಾಗಿ ಅವರು ಚೆಕ್ ಮಾಡೋದು ಜಾಸ್ತಿ.
ಹಾಂ, ಅಷ್ಟೇನಾ?
ಹೌದು ಸರ್, ಖಂಡಿತ ಅಷ್ಟೇ ಸರ್.
ಅಷ್ಟೇನಾ? ಓಕೆ, ನೀವು ಯಾಕೆ ಅವ್ರ ಫೋನ್ ಕಾಲ್ ಲಿಸ್ಟನ್ನು ಚೆಕ್ ಮಾಡ್ತೀರಾ ಹೇಳಿ?
ಮೇಯ್ನ್ ಫೋನ್ ಕಾಲ್ ಚೆಕ್ ಮಾಡೋದು ಒಂದೇ ಉದ್ದೇಶಕ್ಕೆ ಅಣ್ಣ.
ಹ್ಞೂ ಹ್ಞೂ
ಫೋನ್ ಯೂಸ್ ಮಾಡ್ತಾರೆ, ಬಟ್ ಆದರೆ ಯಾರಾದರೂ ಫೋನ್ ಮಾಡಿದರೆ, ಫ್ಯಾಮಿಲಿ ಮೆಂಬರ್ಸ್ ಆಗಲಿ ಅಥವಾ ಏನಾದರೂ ಯಾವ್ದಾದ್ರು ಒಂದು ವಿಚಾರಕ್ಕೆ ಕಾಲ್ ಮಾಡಿದರೆ ನನಗೆ ಇನ್ಫಾರ್ಮ್ ಮಾಡಿರಲ್ಲ.
ಹ್ಞೂ
ಸೊ ಹಾಗಾಗಿ ಕೆಲವೊಂದ್ಸಲ ಇವರು ನನಗೆ ಇನ್ಫಾರ್ಮ್ ಮಾಡಿದೆ, ಬೇರೆಯವ್ರು ನನಗೆ ಕಾಲ್ ಮಾಡಿ ನಾನು ಅವತ್ತೇ ಹೇಳಿದ್ದೆ ಯಾಕೆ ಹೇಳಿಲ್ವ ರವಿ ಅಂತ ಅಂದಾಗ ಆ ಟೈಮಲ್ಲಿ ಹೋಗಿ ಚೆಕ್ ಮಾಡಿರ್ತೀನಿ.
ಹ್ಞೂ
ಯಾಕೆ ಕೇಳಿದಾಗ ನಾನು ನೋಡೇ ಇಲ್ಲ, ನನಗೆ ಗೊತ್ತಿಲ್ಲ, ನನಗೆ ಫೋನೇ ಬಂದಿಲ್ಲ ಅಂತ
ಹಾಂ
ಅಂದರೆ ಸರ್, ವರ್ಕ್ ಪ್ರೆಷರಲ್ಲಿ ಮರ್ತಿರ್ತೀವಿ ಅಷ್ಟು,
ಹೇಳಿರ್ತಾರೆ.
ಹಾಂ, ಮರ್ತ್ಬಿಡಿ.
ಇನ್ನೇನಿಲ್ಲ. ಮನೆ
ಹೌದು ಹೌದು.
ವರ್ಕ್ ಪ್ರೆಷರ್ ಅಂತ ಏನಿಲ್ಲ ಅಣ್ಣ,
ಬರೋಸಕ್ಕೆ ವರ್ಕ್ ಪ್ರೆಷರ್
ಹ್ಞೂ ಹಾಂ
ಕೈಯಲ್ಲಿ ಫೋನ್ ಇರುತ್ತೆ ಯಾವಾಗ್ಲೂ. ಡ್ಯಾನ್ಸ್ ಟೀಚರ್ ಆಗಿರೋದ್ರಿಂದ ಸಾಂಗ್ ನೋಡ್ತಾನೆ ಇರ್ತಾರೆ, ಕೈಯಲ್ಲಿ ಫೋನ್ ಇರುತ್ತೆ, ಬಟ್ ಹೇಳಿರಲ್ಲ ಅಷ್ಟೇ, ನನ್ನ ಹತ್ರ ಹೇಳೋದನ್ನ ಮರ್ತಿರ್ತಾರೆ.
ಹಾಂ
ಹಾಗಾಗಿ ನಾನು ಅವ್ರ ಫೋನ್ನ ಚೆಕ್ ಮಾಡಿ ನಾನು ಕಂಡು ಹಿಡ್ಕೋತೀನಿ, ಓ ಫೋನ್ ಮಾಡಿದ್ರು.
ಯಾಕೆ ರವಿ ಹೇಳಲ್ಲ?
ಅದೇ ಸರ್, ವರ್ಕ್ ಪ್ರೆಷರ್ ಅಂತ ಹೇಳಿದ್ನಲ್ಲ, ಅದೇ ಉದ್ದೇಶಕ್ಕೋಸ್ಕರ ಅಷ್ಟೇ.
Work pressure, work pressure.
ಅಂದರೆ ಮನೆಯಿಂದ
ಹಾಂ
ಹೌದಣ್ಣ,
ವರ್ಕೆಲ್ಲ ಮುಗಿಸಿ ಆಚೆ ಬರೋದ್ರೊಳಗಡೆ ತುಂಬ ಕಾಲ್ಸ್ಗಳು ಬಂದಿರುತ್ತೆ, ಅದರಲ್ಲಿ ಇಂಥವ್ರು ಒಂದು ಪರ್ಟಿಕ್ಯುಲರ್ ಅನ್ನೋದು ಮರ್ತಿರ್ತೀವಿ, ಅದೊಂದು.
ಹಾಂ ಹಾಂ ಕರೆಕ್ಟ್, ಎಕ್ಸಾಕ್ಟ್ಲಿ. ಕೆಲವು ಸರಿ ಏನಾಗುತ್ತೆ, ಇದು ಸತ್ಯ ಹೇಳ್ತೀನಿ ಆಯಿತಾ, ನನಗೂ ಆಗಿದೆ ಇದು, ಸಾಮಾನ್ಯವಾಗಿ ಎಲ್ಲರಿಗೂ ಆಗುವಂಥದ್ದು.
ಹಾಂ ಸರ್,
ಏನಪ್ಪ ಅಂತಂದರೆ, ಒಂದು ಮಿಸ್ ಕಾಲ್ ಬಂದಿರುತ್ತೆ, ಸರಿ ಅದು ನೋಟ್ ಅವ್ನು ಮಾಡೋಣ ಅಂತ ಅಂದ್ಕೊಂಡಿರ್ತೀವಿ. ನೆಕ್ಸ್ಟ್ ಫೋನ್ ತೆಗೆದಾಗ ಅದ್ರ ಮೇಲೆ ಇನ್ನೊಂದು ಒಂದು 5 ಮಿಸ್ಡ್ ಕಾಲ್ ಬಂದ್ಬಿಟ್ಟಿರ್ತದೆ, ಇದು ಕೆಳಗಡೆ ಹೋಗ್ಬಿಟ್ಟಿರುತ್ತೆ.
ಹೌದು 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 ಹೌದು.
ಯಾವುದು ಫಸ್ಟ್ ಕಾಣಿಸುತ್ತೋ ಅದನ್ನು ನೋಡಿ ನಾವು ಫಸ್ಟ್ ಅವ್ರಿಗೆ ಮಾಡ್ಬಿಟ್ಟು ಆಮೇಲೆ ಸುಮ್ಮನೆ ಆಗ್ಬಿಡುತ್ತೆ. ಕೆಲವು ಸರಿ ಆ ಥರನೂ
ಹಾಂ ಸರ್, ಹೌದು
ಹೌದಣ್ಣ, ಅದೊಂದೇ ಉದ್ದೇಶಕ್ಕೇನೆ ಅವ್ರ ಫೋನ್ನ ಚೆಕ್ ಮಾಡ್ತೀನಿ.
ಆಕ್ಸಿಡೆಂಟಲ್ ಆಗಿ ಆಗುತ್ತೆ, ಆಗ್ಬೋದು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ ಈಗ.
ಓಕೆ ಅಣ್ಣ.
ಓಕೆ, ಹ್ಞೂ ಒಬ್ರಿಗೊಬ್ರು ಜಾಸ್ತಿ ಮಿಸ್ ಮಾಡಿಕೊಂಡು ವಿಡಿಯೋ ಕಾಲ್ ಮಾಡೋದು ಯಾರು? ಮಿಸ್ ಮಾಡ್ಕೋತಿರ್ತೀರಾ, ವಿಡಿಯೋ ಕಾಲ್ ಮಾಡಬೇಕು ಅಂತ ಅನ್ಸುತ್ತೆ. ಯಾಕೆ ರವಿ ನೀವು ಮಿಸ್ ಮಾಡ್ಕೊಳ್ಳಲ್ವಾ?
ಸರ್. ಇಲ್ಲ, ಅಂದರೆ ಆಲ್ಮೋಸ್ಟು ಜಾಸ್ತಿ ಏನು ಟೈಮ್ ಸಿಗುತ್ತೆ ಎಲ್ಲ ಸ್ಪೆಂಡ್ ಮಾಡ್ತೀವಿ.
ಹಾಂ
ಆದಷ್ಟು ತುಂಬ ಹೊರಗಡೆ ಇದ್ದಾಗ ಕಾಲ್ಸ್ ಮಾಡಿ ಮಾತಾಡ್ತೀನಿ. ಅಂದರೆ ಮಾಡಿದ್ದೀನಿ ವೀಡಿಯೋ ಕಾಲ್ಸ್, ಬಟ್ ಕಡಿಮೆ, ಅವ್ರಿಗಿಂತ ಕಡಿಮೆ.
ಹ್ಞೂ ತವ್ರ ಮನೆಯಲ್ಲಿ ಓ ದೂರನೇ ಇದೆ,
ಕೊಡಗು ಹತ್ರ
ಹಾಂ ಹಾಂ, ಹಾಗೆ
ಓ ಹಂಗಾರೆ ವಿಡಿಯೋ ಕಾಲ್ ಮಾಡಲೇಬೇಕು. ಹ್ಞೂ ಮಾಡಲ್ಲ ಯಾಕೆ ರವಿ?
ಆದರೂ ಮಾಡಲ್ಲ ಅಣ್ಣ.
ಮಾಡೋದಕ್ಕೆ ಮಾಡಿದ್ದೀನಿ ಸರ್, ಬಟ್ ಕಡಿಮೆ ಅಷ್ಟು, ಇವರಷ್ಟು ಜಾಸ್ತಿ ಮಾಡಿಲ್ಲ, ಬಟ್ ಕಡಿಮೆ ಒಪ್ಕೋತೀವಿ.
ಹಾಂ ಹಾಂ ಅನಿತಿಗೆ ಪ್ರೀತಿ ಜಾಸ್ತಿ ನಿಮಗೆ. ಹಾಂ, ಅಲ್ಲ ಅವಾಗ ನಾವು ಮಾತಾಡಿದ್ವಲ್ಲ, ಪ್ರೆಷರ್ ಜಾಸ್ತಿ, ವರ್ಕ್ ಪ್ರೆಷರ್ ಅಂತ, ಹಂಗಾಗಿ ಮಾಡೋಕ್ಕೆ ಹೋಗಲ್ಲ.
ಪ್ರೀತಿ ವಿಷಯ ನಂಗೆ ಜಾಸ್ತಿ ಇದೆ ಸರ್. ಹೌದು, ಆ ರೀತಿಲಿ ನಾನು ವಿಡಿಯೋ ಕಾಲ್ ಕಡಿಮೆ ಸರ್.
ಅನಿತಾ, ನೀವು ಪ್ರೀತಿಯಿಂದ ಮಾಡ್ತಿರೋ ಚೆಕ್ ಮಾಡಕ್ಕೆ ಮಾಡ್ತಿರೋ?
ಅಣ್ಣ ಇಲ್ಲ ಅಣ್ಣ, ಆಕ್ಚುಲಿ ಹಾಗೇನಿಲ್ಲ ಅಣ್ಣ, ಕೆಲವೊಂದ್ಸಲ ಫೋನ್ ಮಾಡಲ್ಲ.
ಸೆಕೆಂಡ್ ಒನ್ ಇರ್ಬೇಕು ಸರ್.
ಹ್ಞೂ
ಸೊ ಹಾಗಾಗಿ ನಾನು ಊರಿಗೆ ಹೋಗಿದ ತಕ್ಷಣ ಫೋನ್ ಊರಿಗೆ ತಲುಪಿದ್ದೀನಿ ಏನು, ಅಥವಾ ಇಲ್ಲಿ ಒಬ್ಬರೇ ಇರ್ತಾರಲ್ವಾ, ಹಾಗಾಗಿ ಏನು ಮಾಡ್ತಾ ಇದ್ದಾರೆ ಏನು ಅನ್ನೋದಕ್ಕೋಸ್ಕರ ಸಂಜೆ ಮನೆಗೆ ಬಂದಾಗ ಮಕ್ಳ ಜೊತೆ ಮಾತಾಡೋದಕ್ಕೆ, ಇವ್ರು ಅವ್ರ ಜೊತೆ ಮಕ್ಳ ಜೊತೆ ಮಾತಾಡಲಿ ಅನ್ನೋದಕ್ಕೋಸ್ಕರ ಮಾಡ್ತೀನಿ.
ಹಾಂ ಹ್ಞೂ ಹ್ಞೂ ಆ ಥರ ಯೋಚನೆ ಮಾಡಿ ನೀವು ವಿಡಿಯೋ ಕಾಲ್ ಮಾಡ್ತೀರಾ.
ಹೌದು.
ಓಕೆ, ಇಷ್ಟು ದಿನದಲ್ಲಿ ಯಾವತ್ತಾದರೂ ಡೌಟ್ ಬಂದು ವಿಡಿಯೋ ಕಾಲ್ ಮಾಡಬೇಕು ಅಂತ ಅನಿಸಿದೆ ಯಾವತ್ತಾದರೂ?
ಇಲ್ಲ ಅಣ್ಣ, ಯಾವತ್ತೂ ಅನ್ಸಿಲ್ಲ
ಇಲ್ಲ. ಓಕೆ ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಅಣ್ಣ.
ಮನೆ ಆಚೆ ಏನೇ ಸೌಂಡ್ ಬಂದರು ಫಸ್ಟ್ ಆಚೆ ಹೋಗಿ ನೋಡೋದು ಯಾರು?
ರವಿ, ನೀವು ಏನಂತ ಹೋಗ್ತೀರಾ?
ಅಲ್ಲ ಸರ್, ಅಂದರೆ ಸೌಂಡ್ ಅಂದರೆ ಏನಕ್ಕೆ ಅಂದರೆ ತುಂಬ ಒಂದು ಸಲ ಆದರೆ ಓಕೆ, ಏನೋ ನೆಗ್ಲೆಕ್ಟ್ ಮಾಡ್ಬೋದು. ತುಂಬ ಸೌಂಡ್ ಬಂದಾಗ ಏನಿದೆ, ಯಾರು ಬಂದಿದ್ದಾರೆ ಆಚೆ, ಇಲ್ಲ ನನ್ನ ಫ್ರೆಂಡ್ಸ್ ಯಾರಾದರೂ ಬಂದಿದ್ದಾರಾ ಅಂತ ನೋಡೋದು ಗೊತ್ತಿಲ್ಲ, ಪಾರ್ಕಿಂಗ್ ಏನಾರು ನೀಟಾಗಿ ಆಗಿದೆ ಅಂತ ನೋಡೋದಕ್ಕೆ ಆಚೆ ಹೋಗ್ತೀನಿ.
ಓಕೆ, ಅಕ್ಕಪಕ್ಕದವ್ರಿಗೆ ಏನಾದ್ರು ತೊಂದರೆ ಆಗಿದೆಯಾ, ಎದುರುಗಡೆ ಮನೆಯವ್ರಿಗೆ ಏನಾದ್ರು ತೊಂದರೆ ಆಗಿದೆಯಾ ಅಂತ?
ಏನಾದ್ರು ತೊಂದರೆ ಆಗಿದೆ ಸೌಂಡ್ ಏನಾದ್ರು ಬಂದಾಗ ಚೆಕ್ ಮಾಡೋದು. ಇಲ್ಲ, ಎದುರು ಮನೆದೇ ನೋಡಲ್ಲ.
ಹಾಂ, ಇಲ್ಲ.
ಅಂದರೆ ಸೌಂಡ್ ಬಂದಾಗ ನಮ್ಮ ಪಾರ್ಕಿಂಗ್ ಏನಾರು ಆಗಿದೆಯಾ, ಇಲ್ಲ ನಾ ಯಾರೋ ಕೆಳಗಡೆ ಬಂದಿದ್ದಾರಾ ರೋಡಲ್ಲಿ, ಸೊ ನಮ್ಮ ವೆಹಿಕಲ್ ಏನಾರು ಮಧ್ಯದಲ್ಲಿ ನಿಂತಿದೆಯಾ ಅಂತ ಅದು ನೋಡೋಕೆ ಆಚೆ ಹೋಗ್ತೀನಿ ಸರ್, ನೋಡೋಕೆ ಆಚೆ ಹೋಗ್ತೀನಿ.
ಹಾಂ, ಅಲ್ಲ, ಸೌಂಡ್ ಯಾರ ಮನೆಯಿಂದ ಬಂತು ಅಂತ ನಮ್ಗೇನು ಗೊತ್ತಾಗುತ್ತೆ? ಅದು ಕೇಳಿದ್ದು. ಹ್ಞೂ.
ನಮ್ಮ ಸುವರ್ಣ ಗೃಹಮಂತ್ರಿ.